ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಸಿನಿಮಾ ರಂಗ ನಮಗೆ ಸತ್ಯವನ್ನು ತೋರಿಸ್ಬೋದು, ಇಲ್ಲ ಸುಳ್ಳನ್ನು ತೋರಿಸ್ಬೋದು. ಇತಿಹಾಸದ ಸಿನಿಮಾಗಳಲ್ಲಿ ಪಾತ್ರಗಳ ಆಯ್ಕೆ, ಮರುಸೃಷ್ಟಿಯ ಮೇಕಿಂಗ್ ಚೆನ್ನಾಗಿದ್ರೆ ಮಾತ್ರ ಸಿನಿಮಾ ಅನ್ನೋದು ಯಶಸ್ಸನ್ನ ಕಾಣುತ್ತೆ. ಅಂತ ವಿಷಯದಲ್ಲಿ chhaava ಸಿನಿಮಾ ಇವತ್ತು ದೇಶದ ಪ್ರೇಕ್ಷಕರ ಹೃದಯವನ್ನ ಗೆದ್ದಿದೆ. chhaava ಸಿನಿಮಾದ ಬಗ್ಗೆ ಸಾಕು ಅನ್ನಿಸುವಷ್ಟು ಅಭಿಪ್ರಾಯಗಳು ಬಂದಿವೆ. ಯಾರೂ ಕೂಡ ಸಿನಿಮಾ ಚೆನ್ನಾಗಿಲ್ಲ ಅಂತ ಹೇಳಿಲ್ಲ. ಶಿವಾಜಿಯ ಪುತ್ರ ಸಂಭಾಜಿಯ ಬಗ್ಗೆ ಕೆಲವು ಕಡೆ ನಾವೆಲ್ಲ ಕೇಳಿರ್ಬೋದು. ಈ ಸಿನಿಮಾ ನೋಡಿದ್ರೆ ಸ್ವತಃ ಸಂಭಾಜಿನೇ ನೋಡಿದಂಗೆ ಆಗುತ್ತೆ ಎನ್ನುತ್ತಿದ್ದಾರೆ ಪ್ರೇಕ್ಷಕರು. ಇನ್ನು ಇಡೀ ಸಿನಿಮಾದ ನೆಗೆಟಿವ್ ಅಂಶ ಅಂದ್ರೆ music director Rahman. Western music ಬಿಟ್ರೆ ಪೌರಾಣಿಕವಾಗಿ ಸಂಗೀತ ನೀಡೋಕೆ ಬರೋದಿಲ್ಲ ಈ ಅಪ್ಪನಿಗೆ. chhaava ಅನ್ನೋದು ಮರಾಠಿ ಪದ, ಹಾಗಂದ್ರೆ ಸಿಂಹದ ಮರಿ ಅನ್ನೋ ಅರ್ಥ. ಸಿನಿಮಾದ ಪ್ರಭಾವಳಿ ಉತ್ತಮವಾಗಿದೆ ಎನ್ನಬಹುದು. ಸಿನಿಮಾದಲ್ಲಿ ನೈಜತೆಯನ್ನ ಎತ್ತಿ ತೋರಿಸೋಕೆ ನಿರ್ದೇಶಕ ಮಾಡಿದ ಪ್ರಯತ್ನ ಹಾಗೆ ಶ್ರಮವನ್ನ ಮೆಚ್ಚಲೇಬೇಕು. ಹಾಗೂ ಸತ್ಯವನ್ನ ಸತ್ಯವಾಗಿ ತೋರಿಸಿದ ನಿರ್ದೇಶಕ ಲಕ್ಷ್ಮಣ್ ಉಟೇಕರ್ ಎದೆಗಾರಿಕೆಗೆ ಶಹಬಾಷ್ ನೀಡಲೇಬೇಕು. ಸಿನಿಮಾವನ್ನ ಯಾರು ಬೇಕಾದರೂ ಮಾಡಬಹುದು, ಆದ್ರೆ ಪ್ರೇಕ್ಷಕರ ಮನ ಮುಟ್ಟುವಂತೆ ಮಾಡಬೇಕು ಅಂದ್ರೆ ಅದಕ್ಕೆಲ್ಲ ರಿಯಾಲಿಟಿಯ ಟ್ಯಾಲೆಂಟ್ ಇರಬೇಕಾಗುತ್ತೆ. ಇನ್ನ chhaava ಸಿನಿಮಾದ ಬಜೆಟ್ 140 ಕೋಟಿ. ಅದರ ವಸ್ತ್ರ ವಿನ್ಯಾಸ, ದೊಡ್ಡ ದೊಡ್ಡ ಸೆಟ್ಗಳು, ಮೇಕಪ್, ಗ್ರಾಫಿಕ್ಸ್ ಇನ್ನಿತರ ವಸ್ತುಗಳಿಗೆ ಖರ್ಚು ಹೆಚ್ಚಾಗಿದ್ದು, ಇದೀಗ ಸಿನಿಮಾದ ಕಲೆಕ್ಷನ್ 350 ಕೋಟಿಗಿಂತ ಹೆಚ್ಚು ಗಳಿಸುತ್ತಿದೆ. ಸಿನಿಮಾ ಮೊದಮೊದಲು ರೋಮಾಂಚನಕಾರಿಯಾಗಿ ತೋರಿದರೂ ಕೊನೆ ಕ್ಷಣದಲ್ಲಿ ಪ್ರೇಕ್ಷಕರ ಕಣ್ಣೀರನ್ನ ಕಸಿದುಕೊಳ್ಳುತ್ತದೆ, ನೋಡುಗರ ಭಾವನೆಗಳನ್ನ ಮುಟ್ಟುತ್ತದೆ. ಸಂಗೀತ ಸಂಯೋಜನೆ ಸಿನಿಮಾಗೆ ತಕ್ಕಂತೆ ಇಲ್ಲದಿದ್ರೂ ಸಿನಿಮಾ ಹೃದಯ ಮುಟ್ಟುವಲ್ಲಿ ವಿಫಲವಾಗಿಲ್ಲ. ಥಿಯೇಟರ್ಗಳಲ್ಲಿ ಬೇರೆ ಸಿನಿಮಾಗಳು ಮುಗಿಯೋದಕ್ಕಿಂತ ಮುಂಚೆ ಎದ್ದು ಹೋಗುತ್ತಿದ್ದ ಪ್ರೇಕ್ಷಕರು chhaava ಸಿನಿಮಾ ನೋಡಿದ ಮೇಲಂತೂ 5-10 ನಿಮಿಷ ಕೂತಿದ್ದ ಸೀಟಿನಿಂದ ಏಳಲು ಅವಣಿಸುವಂತಾಗುತ್ತದೆ. ಅಷ್ಟು ಪರಿಣಾಮವಾಗಿ ಎಲ್ಲರ ಮನಸ್ಸನ್ನ ಮುಟ್ಟುತ್ತದೆ ಎಂದು ಹೇಳಬಹುದು. ಇನ್ನ ಕೆಲವರು ಹೇಳೋದು ನಾವು ಸಿನಿಮಾವನ್ನ ನೋಡಿದ್ದೇವೆ ಎಂದು ಅನಿಸುತ್ತಿಲ್ಲ, ಬದಲಾಗಿ ಟೈಮ್ ಮಿಷನ್ ನಲ್ಲಿ ಕೂತು 16ನೇ ಶತಮಾನದ ಆಚೆಗೆ ಹೋಗಿ ಬಂದಿದ್ದೇವೇನೋ ಎನ್ನಿಸುತ್ತಿದೆ ಅಂತ ಹೇಳುತ್ತಾರೆ. ಛಾವಾದ ಪ್ರತಿಯೊಂದು ದೃಶ್ಯಗಳು ಅದ್ಭುತ, ಭಯಂಕರ. ಪಾತ್ರಕ್ಕೆ ತಕ್ಕಂತ ಕಲಾವಿದರನ್ನ ಆಯ್ಕೆ ಮಾಡುವಲ್ಲಿ ನಿರ್ದೇಶಕರು ಗೆದ್ದಿದ್ದಾರೆ. Vicky koushal ಸಂಭಾಜಿ ಮಹಾರಾಜರ ಪಾತ್ರದಲ್ಲಿ ನಟಿಸಿಲ್ಲ, ಜೀವಿಸಿದ್ದಾರೆ. ಇನ್ನು rashmika mandanna ಕೂಡ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದರೂ ಪ್ರಾಮುಖ್ಯತೆಯ ಪಾತ್ರ ಎಂದು ಅನಿಸೋದಿಲ್ಲ. ರಶ್ಮಿಕಾಗೆ 4 ಕೋಟಿ ಸಂಭಾವನೆ ಕೊಟ್ಟಿದ್ದಾರಂತೆ. ರಶ್ಮಿಕಾಗಿಂತ ಅನುಷ್ಕಾ ಶೆಟ್ಟಿಗೆ ಪಾತ್ರ ಚೆನ್ನಾಗಿ ಒಗ್ಗುತ್ತದೆ ಎಂಬ ಮಾತಿದೆ. ಮರಾಠಿಯ ಮಹಾರಾಷ್ಟ್ರ ಪ್ರಿಯರಿಗೆ ಒಂದೊಳ್ಳೆ ಸಿನಿಮಾ ನೀಡಿದ ಚಿತ್ರತಂಡ ಎಲ್ಲಿಯೂ ಕೂಡ ಕಿಂಚಿತ್ತೂ ಎಡವಿಲ್ಲ. ನಾಯಕ ನಟನಾದ vicky koushal 10 ಕೋಟಿಯ ಸಂಭಾವನೆಯನ್ನ ಪಡೆದಿದ್ದಾರಂತೆ. ಸಿನಿಮಾದಲ್ಲಿ ಕಾಡುವ ಮತ್ತೊಬ್ಬ ನಟ ಅಕ್ಷಯ್ ಖನ್ನಾ. ಮಾತು ತೀರಾ ಕಡಿಮೆ ಇದ್ರೂ ಕಣ್ಣು ಮತ್ತು ಮುಖಭಾವದಲ್ಲೇ ಔರಂಗಜೇಬನ ಕ್ರೌರ್ಯವನ್ನ ತೋರಿಸಿದ್ದಾರೆ. chhaava ಎಲ್ಲರೂ ಒಮ್ಮೆ ನೋಡಬಹುದಾದ ಸಿನಿಮಾ. ಈ ರೀತಿ ಸಿನಿಮಾಗಳು ವ್ಯವಹಾರಿಕವಾಗಿ ಗೆಲ್ಲುತ್ತವೆ ಅಂತ ಸಾಬೀತು ಮಾಡಲಾದರೂ ಒಮ್ಮೆ ನೋಡಬೇಕು. ಸಿನಿಮಾ ನೋಡಿದ ಬಳಿಕ ಮೊಘಲರು, ಬ್ರಿಟಿಷರ ಬಗ್ಗೆ ಶಾಲೆ ಕಾಲೇಜುಗಳಲ್ಲಿ ಪಠ್ಯಗಳಲ್ಲಿ ಓದಿರುವ ನಾವು ಸಂಭಾಜಿಯಂತಹ ವೀರರ ಬಗ್ಗೆ ಯಾಕೆ ಪಠ್ಯಗಳಲ್ಲಿ ಓದಿಲ್ಲ ಎಂಬ ಪ್ರಶ್ನೆ ನಮಗೆಲ್ಲ ಕಾಡುವುದಂತೂ ಸತ್ಯ.
ಒಳಗೊಂದು ಹಿಂದುತ್ವದ ಕಿಡಿ ಇದ್ದವರು ಇದನ್ನ ನೋಡಲೇಬೇಕು. Padmavati, Savarkar, Razakar, Kashmir files, Kerala files, Sabarmati ಮುಂತಾದ ಸತ್ಯವನ್ನ ಬಿಚ್ಚಿಟ್ಟ ಇತ್ತೀಚಿನ ಕೆಲವು ದಿಟ್ಟ ಸಿನಿಮಾಗಳ ಸಾಲಿಗೆ ಈ ಚಿತ್ರವು ಸೇರುತ್ತದೆ. Chhaava ಬರೀ ಹಿಂದಿಯಲ್ಲಿ ಮಾತ್ರ ತೆರೆ ಕಂಡಂತಹ ಸಿನಿಮಾವಾದ್ರೂ ವ್ಯಾಪಕ ಚರ್ಚೆಗೆ ಗುರಿಯಾಗಿದೆ. ಎಲ್ಲ ಭಾಷೆಗಳಲ್ಲೂ ಈ ಸಿನಿಮಾವನ್ನ ಬಿಟ್ಟಿದ್ದರೆ ಚೆನ್ನಾಗಿರುತ್ತಿತ್ತು, ಎಲ್ಲ ಭಾಷೆಯವರಿಗೂ ನೈಜ ಇತಿಹಾಸ ಗೊತ್ತಾಗುತ್ತಿತ್ತು ಎಂಬುದು ಹಲವರ ವಾದ. ಮುಂದಿನ ದಿನಗಳಲ್ಲಿ ಕನ್ನಡಕ್ಕೂ ಡಬ್ ಆಗಬಹುದೇನೋ ಎಂಬ ಸಣ್ಣ ಕೌತುಕ ಕನ್ನಡಿಗರಲ್ಲಿ ಮನೆ ಮಾಡಿದೆ. ಸಿನಿಮಾದ ಸಾಹಸ, ಯುದ್ಧದ ಸನ್ನಿವೇಶಗಳು ಕೂಡ ಹೆಚ್ಚಿನ ವೈಭವಿಕತೆಯನ್ನ ರೂಪಿಸಿವೆ. ಭವಿಷ್ಯದಲ್ಲಿ ಇಂತಹ ಪೌರಾಣಿಕ ಸಿನಿಮಾಗಳು ಬರಬೇಕು, ಇತಿಹಾಸವನ್ನ ಎತ್ತಿ ಹಿಡಿಯಬೇಕು ಎಂಬುದೇ ನಮ್ಮೆಲ್ಲರ ಆಶಯ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.